ಸರ್, ನಿಮ್ಮ ದುಡ್ಡು ಚಿನ್ನಾಭರಣಕ್ಕೆ ಹೆಂಗೆ ಬ್ಯಾಂಕ್ ಸೇಫ್ಟಿ ಲಾಕರು, ಹಾಗೆ ಈ ಬೆಲೆ ಬಾಳೋ ಜಾಗಕ್ಕೆ ನಮ್ಮ ಫೆನ್ಸಿಂಗ್ ವರ್ಕೆ ಸರ್ ಸೇಫ್ಟಿ ಲಾಕರು. ಸರ್, ಲಕ್ಷಾಂತರ ರೂಪಾಯಿ ಕೋಟ್ಯಾಂತರ ರೂಪಾಯಿ ಕೊಟ್ಟು ಸರ್ ಜಮೀನು ಪರ್ಚೇಸ್ ಮಾಡ್ತಾಯಿದ್ದೀರಾ. ಆದರೆ ಸರ್ ಈ ವಿಷಯದಲ್ಲಿ ಮಾತ್ರ ಸರ್ ಎಲ್ಲರೂ ಏಮಾರ್ತಾ ಇದ್ದೀರಾ. ಅದೇನಪ್ಪ ಅಂದರೆ ಸರ್ ವೀಡಿಯೋ ಕಂಪ್ಲೀಟಾಗಿ ನೋಡಿ, ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಸರ್, ಕಾರ್ ಓಡಿಸ್ಬೇಕಂದ್ರೆ ಸೀಟ್ ಬೆಲ್ಟು, ಬೈಕ್ ಓಡಿಸ್ಬೇಕಂದ್ರೆ ಹೆಲ್ಮೆಟು ನಿಮ್ಮ ಸೇಫ್ಟಿಗೋಸ್ಕರ ಹಾಕತ್ತೀರಾ. ಅದೇ ಸೇಫ್ಟಿ ನಿಮ್ಮ ಜಮೀನು, ನಿಮ್ಮ ಹೊಲ, ನಿಮ್ಮ ಗದ್ದೆಗಳು ಬೇಕು ಅಂದರೆ ಸರ್ ನಮ್ಮ ಹತ್ರ ಫೆನ್ಸಿಂಗ್ ವರ್ಕ್ ಮಾಡಿಸಿ ಸರ್. ಸರ್, ಯಾರ್ಯಾರ ಹತ್ರನ ಫೆನ್ಸಿಂಗ್ ವರ್ಕ್ ಮಾಡಿಸಿ ಮೋಸ ಹೋಗ್ಬೇಡಿ ಸರ್. ನನ್ನ ಕೆಲಸ ನೋಡ್ಬಿಟ್ಟು ಸರ್ ಆಮೇಲೆ ನನ್ನ ಕೆಲಸ ಕೊಡಿ ಸರ್. ಸರ್ ಎಲ್ಲರಿಗೂ ನಮಸ್ತೆ, ನನ್ನ ಹೆಸರು ಅಪ್ಪು ಅಂತ ಸರ್. ನಾವು ಮದ್ದೂರವರು. ನಾವು ವಿವೋ ಎಂಟರ್ಪ್ರೈಸಸ್ ಅಂತ ನಮ್ಮ ಕಂಪ್ನಿ ಹೆಸರು ಸರ್. ನಾವು 20 ವರ್ಷಗಳ ಕಾಲದಿಂದ ಸರ್ ಈ ತಂತಿ ಬೇಲಿ ವರ್ಕ್ ಮಾಡ್ಕೊಂಡ್ಬಂದಿವಿ ಸರ್. ಸರ್, ಇದು 8 ಅಡಿ ಕಲ್ಲು ಸರ್. ಇದು ಹಸಿ ಕಲ್ಲು ಸರ್, ಮೇಯ್ನಾಗಿ ಹಸಿ ಕಲ್ಲು. ಇದು ಬಂದು ಸುಟ್ಕಲ್ಲು ಅಂದರೆ ಸರ್ ಈ ಥರ ಬರಲ್ಲ, ಅದು ಕಪ್ಪಿರುತ್ತೆ, ಮಚ್ಚೆ ಮಚ್ಚೆ ಇರುತ್ತೆ. ಇದು ಸುಟ್ಕಲ್ಲಲ್ಲ ಸರ್, ಹಸಿ ಕಲ್ಲು. 8 ಅಡಿ ಅದೇ ಉದ್ದ, 2 ಅಡಿ ಡೀಪಾಗೈತೆ, ಮೇಲ್ಗಡೆ 6 ಅಡಿ ಐತೆ ಸರ್. ದಪ್ಪ ಬಂದು ಸರ್ 6 ಇಂಚ್ ಅಗಲ, 4 ಇಂಚ್ ದಪ್ಪ ಸರ್. ಸುಟ್ಕಲ್ಲು ಅಂದರೆ ಸರ್ ಹಿಂಗೆ ನಾರ್ಮಲಾಗಿ ಬಿಸಿಲಲ್ಲಿ ಒಣಗಿ ಒಣಗಿನ ಕಟ್ಟಾಗಿ ಬಿದ್ದೋಗುತ್ತೆ, ಆಮೇಲೆ ಗುದ್ರನ ಹಿಂಗೆ ಕಟ್ಟಾಗ್ಬಿಡುತ್ತೆ. ಹಸಿ ಕಲ್ಲು ಆ ಥರ ಅಲ್ಲ, ಲೈಫ್ ಟೈಮ್ ಇರುತ್ತೆ ಸರ್. ಇಲ್ಲಿ ನೋಡಿ, ಡಿಸ್ಟೆನ್ಸು 6 ಅಡಿ ಐತೆ. ಬೇರೆಯವರೆಲ್ಲ ಬಂದು ಸರ್ 8 ಅಡಿ 9 ಅಡಿಗೆಲ್ಲ ಹಾಕ್ಬಿಡ್ತಾರೆ. ಆ ಥರ ಯಾರ ಹತ್ರನೂ ಹಾಕ್ಸೋಳಕ್ಕೆ ಹೋಗ್ಬೇಡಿ ಸರ್. ಅದು ತಂತಿ ಆಗಿರೋದು, ಮೆಶ್ ಆಗಿರೋದು ಎಲ್ಲ ಲೂಸ್ ಆಗಿಬಿಡುತ್ತೆ. ಆ ಥರ ಹಾಕ್ಸಿ ಏನೋ ಪ್ರಯೋಜನ ಇಲ್ದಂಗೆ ಆಗುತ್ತೆ ಸರ್. ನೋಡಿ, 6 ಅಡಿಗೆ 6 ಅಡಿ ಹಾಕ್ಸಿರೋದ್ರಿಂದ ತಂತಿ ಅಲ್ಲಾಡ್ಸಿ ನೋಡಿ, ಶೇಕೆ ಆಗಲ್ಲ ತಂತಿ. ನೋಡಿ ಸರ್, ಫೆನ್ಸಿಂಗಲ್ಲಿ 3 ಥರ ವರ್ಕ್ ಇದೆ. ನಾರ್ಮಲಾಗಿ ತಂತಿ ಬೇಲಿ ಒಂದು, ಆಮೇಲೆ ಮೆಶ್ ವರ್ಕ್ ಅಂತ, ಇನ್ನೊಂದು ಸರ್ ವಾಲ್ ಕಾಂಪೌಂಡು. ಇಲ್ಲಿ ಬಂದು ಮಾಡಿರೋ ಸರ್ ವರ್ಕು, ಮೆಶ್ ತಂತಿ ಜೊತೆಗೆ ಮೆಶ್ ಮಾಡಿರೋ ಸರ್. ಅಂದರೆ 4 ಲೈನ್ ತಂತಿ ಹಾಕಿದ್ದೀನಿ, 5 ಅಡಿ ಮೆಶ್ ಹಾಕಿದ್ದೀವಿ ಸರ್. ಬಾರ್ವರ್ಡ್ ಐರ್ ಬಂದು ಟಾಟಾನೇ, ಮೆಶ್ಶು ಬಂದು ಟಾಟಾನೇ, ಕಟ್ಟಿರೋ ತಂತಿನೂ ಟಾಟಾನೇ ಸರ್. ಎಲ್ಲ ಟಾಟಾನೇ ಯೂಸ್ ಮಾಡಿರೋದು, ಟಾಟಾನೇ ಯೂಸ್ ಮಾಡೋದು. ನಾವು ಯಾವುದು ಲೋಕಲ್ ಯೂಸೇ ಮಾಡಲ್ಲ ಸರ್. ನಮ್ಮ ಲೇಬರ್ ಬಂದು ಸರ್ 60ರಿಂದ 70 ಜನ ಲೇಬರ್ ಇದ್ದಾರೆ. ನಾವು 1 ಎಕರೆ ಜಮೀನ ಸರ್ 1.5 ದಿನ 2 ದಿನ ಟೈಮ್ ತಗೊಂಡು ಮಾಡಿ ಸರ್. ಬೇರೆಯವರೆಲ್ಲ ಅರ್ಧ ದಿನಕ್ಕೆ ಮಾಡ್ತೀವಿ, ಒಂದು ದಿನಕ್ಕೆ ಮಾಡ್ತೀವಿ ಅಂತ ಮಾಡೋರು ಅವರೇ, ಮಾಡಲ್ಲ ಅಂತಲ್ಲ. ಅದೆಲ್ಲ ಲೋಕಲ್ ಮಾಡ್ಬಿಟ್ಟು ಹೋಗ್ಬಿಡ್ತಾರೆ, ಚೆನ್ನಾಗಿ ಮಾಡಲ್ಲ ವರ್ಕು. ನಾವು ಒಂದಿನ ಲೇಟ್ ಆದ್ರೂ ಪರವಾಗಿಲ್ಲ ಸರ್, ಚೆನ್ನಾಗಿ ಮಾಡ್ಕೊಡ್ತೀವಿ ಕೆಲಸ ಸರ್. ನೀವು ನಮ್ಮ ಕೆಲಸ ಕೊಟ್ಟಾದ್ಮೇಲೆ ನೀವು ಈ ಜಾಗದಲ್ಲಿ ಇರಬೇಕು ಅಂತ ನಿಮ್ಮ ಭಯನೇ ಬಿಟ್ಬಿಡಿ ಸರ್. ನೀವು ಇಲ್ಲ ಅಂದ್ರೂ ನಾವು ಅದೇ ಥರ ಕೆಲಸ ಮಾಡ್ಕೊಡ್ತೀವಿ, ನೀವು ಇದ್ರೂ ಅದೇ ಕೆಲಸನ ಮಾಡ್ಕೊಡ್ತೀವಿ ಸರ್. ನಾವು ಓನರ್ ಇಲ್ಲ ಅಂದ್ಬಿಟ್ಟು ಬೇರೆ ಥರ ಕೆಲಸ ಮಾಡಲ್ಲ, ಓನರ್ ಇದ್ದಾರೆ ಅಂತ ನಾವು ಈ ಕೆಲಸ ಮಾಡಲ್ಲ ಸರ್. ನಾವು ಓನರ್ ಇರಲಿ ಇಲ್ಲೋಲಿ ಈ ಜಾಗ ನಮ್ದು ಅಂದ್ಬಿಟ್ಟು ನಾವು ಕೆಲಸ ಮಾಡ್ಕೊಡ್ತೀವಿ ಸರ್. ಸರ್, ನಮ್ಮ ಹತ್ರ ಕೆಲಸ ಮಾಡೋದ್ಮೇಲೆ ಸರ್ ಸರ್ವೀಸು ವಾರಂಟಿ ಗ್ಯಾರಂಟಿ ಅನ್ನೋದು ಇದ್ದೇ ಇರುತ್ತೆ ಸರ್. ನಾವು ಕೆಲಸ ಮಾಡೋದ್ಮೇಲೆ ಸರ್ ಲೈಫ್ ಟೈಮ್ ಬಂದೇ ಬರುತ್ತೆ. ನಾವು ಆದರೂ ವಾರಂಟಿ ಗ್ಯಾರಂಟಿ ಕೊಟ್ಟೇ ಕೊಡ್ತೀವಿ ಸರ್. 20 ವರ್ಷ ನಮ್ಮ ಕೆಲಸಕ್ಕೆ ಕೊಡ್ತೀವಿ sir guarantee. Material sir Tata ಕಂಪ್ನಿಯವರೇ sir ಕೊಡ್ತಾರೆ 10 ವರ್ಷ ಸರ್ ಗ್ಯಾರಂಟಿ. ಸರ್, ಈ ಸಪೋರ್ಟಿಂಗ್ ಕಲ್ ಕೊಡೋದ್ರಿಂದ ಸರ್ ನಾವು ಹಾಕಿರೋ ತಂತಿ ಆಗಿರ್ಬೋದು, ಮೆಶ್ ಆಗಿರ್ಬೋದು, ಅಥವಾ ಈ ಬಾರ್ಬೆಡ್ ಆಗಿರ್ಬೋದು ಸರ್, ಏನೂ ಲೂಸ್ ಆಗಲ್ಲ ಸರ್. ಈ ಸಪೋರ್ಟಿಂಗ್ ಕಲ್ ಕೊಡೋದ್ರಿಂದ ಸರ್ ಫುಲ್ ಟೈಟ್ ಇರುತ್ತೆ, ಲೈಫ್ ಟೈಮ್ ಇರುತ್ತೆ ಸರ್. ಇದು ಕೊಟ್ಟಿಲ್ಲ ಅಂದರೆ ಸರ್ ನಾವು ಹಾಕಿರೋ ತಂತಿನೇ 5-6 ತಿಂಗಳಿಗೆಲ್ಲ ಲೂಸ್ ಆಗಿಬಿಡುತ್ತೆ. ಮೇಯ್ನಾಗಿರ್ಬೇಕು ಸರ್ ಈ ಸಪೋರ್ಟಿಂಗ್ ಕಲ್ಲು. ಈ ಕೆಲಸದೆಲ್ಲ ಮೇಯ್ನ್ ಅಂದರೆ ಸಪೋರ್ಟಿಂಗ್ ಪೋಲ್ ಸರ್. ಸರ್, ಡಬಲ್ ಕಲ್ ವಿಶೇಷ ಏನಪ್ಪ ಅಂದರೆ ನಾವು ಕಾರ್ನರಲ್ಲಿ ಅಥವಾ ಮೂಲೆ ಮೂಲೆಯಲ್ಲಿ ಹಾಕೋ ಸರ್. ಇದು ಎಂತಕಪ್ಪ ಹಾಕೋದು ಅಂದರೆ ಇವಾಗ ಟ್ರಾಕ್ಟರ್ ಬಂದು ಒಂದು ಕಲ್ಲು ಕಟ್ಟಾದರೂ ಇನ್ನೊಂದು ಕಲ್ಲು ಇರಲಿ ಅಂದರೆ ಕಾರ್ನರ್ಕಿಂತ ಹಾಕೋದು ಸರ್. ಆಮೇಲೆ ತಂತಿ ಎಳೆಯೋ ಗ್ರಿಫು ಈ ಕಲ್ಲಿಂದ ಇರುತ್ತೆ ಸರ್. ಇದು ಈ ಸ್ಟಾರ್ಟಿಂಗ್ ಇಲ್ಲಿಂದ ಮಾಡೋದ್ರಿಂದ ಈ ಕಲ್ಲಿಗೆ ಮೇನ್ ಭಾರ ಇರುತ್ತೆ ಸರ್. ಸ್ಕ್ರೀನ್ ಮೇಲೆ ಬರ್ತಾರೆ ನಂಬರ್ ಕಾಲ್ ಮಾಡ್ಬೋದು, ಅಥವಾ ಡೈರೆಕ್ಟಾಗಿ ಮೀಟ್ ಆಗಬೇಕು ಅಂದರೆ ನಿಮ್ಮ ಲೊಕೇಶನ್ ಕಳ್ಸಿದ್ರೆ ನಾನು ಅಲ್ಲಿ ನಿಮ್ಮ ಲೊಕೇಶನ್ಗೆ ಬರ್ತೀವಿ. ಇಲ್ಲಾಂದರೆ ನೀವು ನಮ್ಮ ಹತ್ರ ಬರ್ತೀವಿ ಅಂದರೆ ಸರ್, ನಿಮ್ಮ ಮದ್ದೂರಿಗೆ ಬಂದು ಕಾಲ್ ಮಾಡಿದ್ರೆ ನಾವು ಎಲ್ಲೇ ಇದ್ರೂ ಬರ್ತೀವಿ ಸರ್ ಮದ್ದೂರಿಗೆ.